ಯಾರು ತೊಂದರೆ ಮಾಡಿಲ್ಲ. ಎರಡನೇ ಹಂತದಲ್ಲಿ ಸರ್ಕಾರಕ್ಕೆ ರಕ್ತದಾನ ಮಾಡಿ ನಾವು ಎಸ್ ತರ ಕುಡ್ಕೊಂಡು ನಮ್ಮ ರಕ್ತ ನಮ್ಗೆ ಹಾಕು ಕೊಡಿ ಅಂತ ಕೇಳಿದೀವಿ.
ಒಳ ಮೀಸಲಾತಿ ಜಾರಿಗೆ ಒತ್ತಾಯಿಸಿ ಹರಿಹರದಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ವರೆಗೂ ಬೃಹತ್ ಕ್ರಾಂತಿಕಾರಿ ಪಾದಯಾತ್ರೆಯಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ, ಪೊರಕೆ ಪ್ರದರ್ಶನ ಹಾಗೂ ಅಣುಕು ಶವ ಯಾತ್ರೆ ಮಾಡುತ್ತಿರುವಾಗ ಪೊಲೀಸರು ಭಾಸ್ಕರ್ ಪ್ರಸಾದ್ ಅವರನ್ನ ತಡೆದಾಗ ವಾಗ್ವಾದ ನಡೆಯಿತು.
ಈಗ ಇಲ್ಲಿ ಏನ್ ಮಾಡ್ಬೇಕು ಅದನ್ನು ಮಾಡ್ತಾ ಇದ್ದೀವಿ. ಸಾರ್ವಜನಿಕರಿಗೆ ಒಂದು ಸಣ್ಣ ಪಿನ್ನಿನ ತೊಂದರೆ ಆದ್ರೂ ಕೂಡ ನಾವೆಲ್ಲರೂ ಆಗ್ಬೋದಲ್ಲ. ಇದರಾಚೆಗೆ ನಮ್ಮ ಕಾರ್ಯಕ್ರಮದ ಸ್ವರೂಪ ಹೇಗಿರ್ಬೇಕು ಅಂತ ತಾವು ದಯವಿಟ್ಟು ಡಿಸೈಡ್ ಮಾಡ್ಬೇಕು. ಇಷ್ಟೇ ನಮ್ಮ ನನ್ನಿಂದ ಸಣ್ಣ ತೊಂದರೆ, ಒಂದು ಪಿನ್ ಮೊನೆಯಷ್ಟು ಸಾರ್ವಜನಿಕ ತೊಂದರೆ ಆಯ್ತು ಅಂದ್ರೆ ಇಮಿಡಿಯೇಟ್ ನಿಮ್ ಕರ್ತವ್ಯ ನೀವು ಮಾಡಿ
ಸುಮ್ಮನೆ
ಅಷ್ಟೇ.
ಆಯ್ತು, ನೀವು ಮಾಡಿದ್ರಲ್ವಾ ಹಂತ ಹಂತವಾಗಿ ಅಂತ ಹೇಳಿದ್ರ.
ಹಾ,
ನಮ್ಮ ಹಿರಿಯೂರಿಂದ ಮುಂಗಡವಾಗಿ ಪರ್ಕೆ ಹಿಡ್ಕೊಂಡು ಅದು ಮತ್ತೊಂದು ಹೋಗ್ತದೆ, ಎಲ್ಲಿದೆ ಕೊಡಿ, ನಮ್ಮ ಎಸ್ ಪಿಗೆ ಎಲ್ಲಿ ಕೊಟ್ಟಿದ್ರೆ, ಎಸ್ ಪಿ ಪರ್ಮಿಷನ್ ಕೊಟ್ಟಿದ್ರೆ ಕೊಡಿ. ನೀವು ಸುಮ್ಮನೆ ನೀವು ಮಾತಾಡೋದಲ್ಲ, ಡಿಸೈಡ್ ಕಾನೂನು ಇರ್ತದೆ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಇದೆ ಸರ್, ಇಲ್ಲ
ಅರ್ಥ ಆಯ್ತಾ? ಹೇಳಿತಲ್ಲ, ನೀವು ಮಾಡಿ, ನಾವು ಸಪೋರ್ಟ್ ಮಾಡ್ತೀವಿ
ನಿಧಾನ ನಿಧಾನವಾಗಿ ಮಾತಾಡು, ನಿಧಾನಕ್ಕೆ ಮಾತಾಡು,
ಹಾ, ಅಲ್ಲ ಅಲ್ಲ
ಕಾನೂನು.
ನಿಧಾನಕ್ಕೆ.
ನೀವು
ಏ ಅಲ್ಲ
ಮಾತಾಡ್ತಾರೆ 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 ಮಾತಾಡ್ತಾರೆ.
ಅಲ್ಲ, ಅಲ್ಲಿಂದನೂ ಶಾಂತಿಯುತವಾಗಿ ಬಂದಿದ್ದೀರಾ,
ನಾನು ಮಾತಾಡ್ತೀನಿ, ನಾನ್ ಮಾತಾಡ್ತೀನಿ,
ಇಲ್ಲ
ಅಲ್ಲಿಂದನೂ ಶಾಂತಿಯುತವಾಗಿ ಬಂದಿದ್ದೀರಾ, ಅಲ್ಲಿಂದ ಬರ್ತಾ ಹೆಂಗ್ ಬರ್ಬೇಕು?
ಯಾರು ಮಾತಾಡಬೇಡಿ, ಒಂದ್ ನಿಮಿಷ ನಾನ್ ಮಾತಾಡ್ತೀನಿ, ನಾನ್ ಮಾತಾಡ್ತೀನಿ,
ಭಾಸ್ಕರ್, ಒಂದ್ ಸೆಕೆಂಡ್.
ನಿಮ್ ಬದಲಾವಣೆ
ಸಾಹೇಬ್ರು ಏನ್ ಹೇಳ್ತಾರೆ ಅಂತಂದ್ರೆ, ನಮಗೆ ನೀವು ಈ- ಅಲ್ಲಲ್ಲ, ಸಾಹೇಬ್ರು ಏನ್ ಹೇಳ್ ಒಂದ್ ನಿಮಿಷ ಭಾಸ್ಕರ್, ನನ್ನಂತ ಕೇಳಿ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಅವ್ರು ಮಾತಾಡ್ತೀನಿ, ಅವ್ರಿಗೆ ಮಾತಾಡ್ತೀನಿ ರೀ, ಒಂದ್ ನಿಮಿಷ ಒಂದ್ ನಿಮಿಷ ಅವ್ರಿಗೆ ಮಾತಾಡ್ತೀನಿ ರೀ, ಅವ್ರಿಗೆ ಮಾತಾಡ್ತೀನಿ ಅವ್ರಿಗೆ ಮಾತಾಡ್ತೀನಿ ಸಾಹೇಬ್ರೆ, ಒಂದ್ ನಿಮಿಷ ಒಂದ್ ನಿಮಿಷ ಸಾಹೇಬ್ರೆ, ತಾವು ಇಲ್ಲಿ ಕಿರ್ಚಾಡಿ ಮಾತಾಡಿ ಅವಕಾಶ ಅಗತ್ಯ ಇಲ್ಲ, ಆಯ್ತಲ್ಲ?
ಇಲ್ಲ, ಈಗ ನಾವೆಲ್ಲ ಈಗ ನಿಧಾನ ನಿಧಾನವಾಗಿ ನಿಧಾನವಾಗಿ ಮಾತಾಡು.
ನಾವು ನಮ್ಮ ಹಕ್ಕಿಗೆ ಬಂದಿರೋದು, ನೀವು ನಮ್ಮ ಮೇಲೆ ನಿಮ್ಮ ಕೋಪ ಪ್ರದರ್ಶನ ಮಾಡೋ ಅಗತ್ಯ ಇಲ್ಲ.
ಕೋಪ ನಾನು ಹೇಳಿ, ನಾನು ಕಾನೂನು ಹೇಳ್ತಾ ಇರೋದು, ಅರ್ಥ ಆಯ್ತಾ?
ಅಲ್ಲ ಅಲ್ಲ, ಮೆತ್ತ ಮಾತಾಡಿ. ನಾನು ಹೆಂಗ್ ಮಾತಾ ನಾನು ಕಾನೂನುಬದ್ಧವಾಗಿ ಹೆಂಗ್ ಮಾತಾಡ್ತಿದ್ದೀನಿ ಮೆತ್ತಿಗೆ, ತಾವು ಹಂಗೆ ಮಾತಾಡ್ಬೇಕು.
ಆಯ್ತು, ಒಂದ್ ನಿಮಿಷ ನಾನ್ ಮಾತಾಡ್ತೀನಿ.
ಅದಿಲ್ಲ ಇದಿಲ್ಲ ಜೋರ ಕಿರ್ಚೋ ಅಗತ್ಯ ಇಲ್ಲ.
ಆಯ್ತು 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 ಆಯ್ತಾ, ಇಲ್ಲ ಆಯ್ತು, ನೀವು ಬಂದಿದ್ದಪ್ಪ ಅಲ್ಲ
ನೀವು ನಮಗೆ ಪರ್ಮಿಷನ್ ಕೊಟ್ಟಿಲ್ಲ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಒಂದ್ ನಿಮಿಷ ಪ್ಲೀಸ್ ಪ್ಲೀಸ್ ಪ್ಲೀಸ್, ಯಾರು ಮಾತಾಡಬೇಡಿ.
ಇಲ್ಲ ಅಲ್ಲ, ಈ ಸಮಾಧಾನವಾಗಿ ಹೇಳಿ.
ತಾವು ಪರ್ಮಿಷನ್ ಕೊಟ್ಟಿಲ್ಲ ಅಂದ್ರೆ ನಾವೇನ್ ಯಾರಿಗೂ ಏನ್ ತೊಂದರೆ ಮಾಡಕ್ಕಾಗಲ್ಲ, ನಮಗ್ ನಾವೇ ತೊಂದರೆ ಮಾಡ್ಕೋತೀವಿ ಈಗ, ಅದನ್ನ ತಡೆಯಕ್ ನಿಮ್ ಕೈಲಾಗಲ್ಲ.
ನಾವು ಪರ್ ಅಲ್ಲಲ್ಲ, ಪರ್ಮಿಷನ್ ಅಲ್ಲ ನಾನು ಹೇಳ್ತಾ ಇರೋದು, ಅಲ್ಲಿಂದ ಶಾಂತಿಯುತವಾಗಿ ಬಂದಿದ್ದೀರಾ.
ಹಾ, ಶಾಂತಿ ಅಂದ್ರೆ ಅದಲ್ಲ, ಕೇಳಿಸ್ಕೊಳ್ಳಿ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಒಂದ್ ನಿಮಿಷ ನಾನು ಹೇಳ್ಬಿಡ್ತೀನಿ. ನಾಲ್ಲ ನೀವು ಬಂದಿರೋದು ಹೇಳ್ತೀನಿ, ನೀವು ಕಿರ್ಚಾಡೋದು ಯಾಕೆಂದ್ರೆ ನೀವ್ ಹೇಳ್ತಿ ಕೇಳಿಸ್ಕೊಳ್ತಾ ಇದ್ದೀನಿ.
ನಿಮಗ್ ಗೊತ್ತಿಲ್ಲ, ನೀವು ಕಿರ್ಚಬೇಡಿ.
ಇಲ್ಲ ಸರ್, ಹಂಗೇನಿಲ್ಲ ಸರ್,
ಆರಕ್ಷಕರ ಕೆಲಸ ಕಿರ್ಚೋದಲ್ಲ, ಆರಕ್ಷಕರ ಕೆಲಸ ಕಿರ್ಚೋದಲ್ಲ, ಆರಕ್ಷಕರ ಕೆಲಸ ಇಲ್ಲ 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 ಇಲ್ಲ.
ಆ ತರ ಇಲ್ಲ ಸರ್ ಅವರು, ಆ ತರ ಏನಿಲ್ಲ ಸರ್. ಭಾಸ್ಕರ್ ಭಾಸ್ಕರ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್. ಕಿರ್ಚಲ್ಲ, ನಿಮ್ಮ ಹತ್ರ ನಿಮ್ಮ ಹತ್ರ ಮಾತಾಡ್ತೀವಿ. ಒಂದ್ ಸೆಕೆಂಡ್ ಕೇಳಿ, ಒಂದ್ ಸೆಕೆಂಡ್ ಇರಿ ಭಾಸ್ಕರ್.
ನೋಡಿ, ನೂರಾರು ಕಿಲೋಮೀಟರ್ ನಡ್ಕೊಂಡ್ ಬಂದವ್ರ ಮೇಲೆ ನೀವು ದರ್ಪ ತರ ಮಾತಾಡ್ಬಿಟ್ರೆ ನಾವು ಕೇಳಕ್ ರೆಡಿ ಇಲ್ಲ.
ಖಂಡಿತ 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 ನಾವು ಕಿರ್ಚಲ್ಲ.
ನಾವು ಸರ್ಕಾರಕ್ಕೆ ಸವಾಲ ಕೊಟ್ಟಿರೋರು, ನಾವು ಕೇಳಕ್ ರೆಡಿ ಇಲ್ಲ.
ಕೇಳಿ, ಯಾವ ಖಂಡಿತ ನಿಮ್ಮ ಹೋರಾಟ ನಮ್ಮ ಬೆಂಬಲ ಇದೆ.
ಮತ್ತೆ ಏನ್ ದೌರ್ಜನ್ಯ ಮಾಡ್ತಾ ಇದ್ದೀರಿ?
ನಾವು ಏನ್ ಬೇಕು
ಯಾರ ಮೇಲೆ ದೌರ್ಜನ್ಯ ಮಾಡ್ತೀರಿ ನೀವು? ಯಾರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದೀರಿ?
ದೌರ್ಜನ್ಯ ಮಾಡ್ರಪ್ಪ.
ನೋಡಿ, ಒಂದ್ ನಿಮಿಷ
ಅಲ್ರಿ, ಏನ್ ದೌರ್ಜನ್ಯ ಆಗಿದೆ
ಇದು ಮಾತಾಡೋದು.
ನಿಮಿಷ.
ಹೇಳ್ತಾ ಇದೀವಿ ಅಷ್ಟೇ.
ಯಾಕೆ ಅವ್ರು ಬಂದ್ ಮಾತಾಡಿದ ಹೆಂಗೆ?
ಅಲ್ಲ, ನಾನು ಅದಕ್ಕೆ ಹೇಳಿದೆ, ನಾನು ಹೇಳಿದೆ, ನಾನೇನು ಹೇಳಿದೆ
ಏನು ಅಲ್ಲಲ್ಲ, ನಾವೇನು ನಿಧಾನಕ್ಕೆ ಮಾತಾಡೋದು? ದಯಮಾಡಿ ನೋಡಿ,
ದಿವೇಶ,
ಈಗ ಕೇಳಿ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ನಾನೇನು ಹೇಳಿದೆ?
ನಾನೇನ್ ಹೇಳಿದೆ? ನನ್ಗೆ ಹುಷಾರಿಲ್ಲ ಅಲ್ವಾ, ಆದ್ರೂ ನಾನು ಜೋರಾಗಿ ಮಾತಾಡ್ಬೇಕಾದ ಪರಿಸ್ಥಿತಿ ಬಂದಿದಲ್ಲ, ಸ್ವಲ್ಪ ಮತ್ತು ಟೆನ್ಷನ್ ಕೊಡ್ಬೇಡಿ, ಸೈಲೆಂಟ್ ಆಗಿರಿ, ನಾನು ಮಾತಾಡ್ತೀನಿ.
ಪ್ಲೀಸ್ ಮಾತಾಡಿ ಸರ್, ಒಬ್ರು ಯಾರೋ ನಿಧಾನ
ನೋಡಿ ಸರ್, ನೀವು ನಾವು ನಿಮ್ ಸಬಾರ್ಡಿನೇಟ್ ಅಲ್ಲ, ನೀವು ಬಂದು ನಮ್ಮ ಮೇಲೆ ದಬ್ಬಾಳಿಕೆ ಮಾಡೋದಕ್ಕೆ. ನಿಮ್ಮ ಉಪಯೋಗಿಸಿದ ಭಾಷೆ ಭಾಷೆ ಇದೆಯಲ್ಲ, ನಿಮ್ಮ ಸಬಾರ್ಡಿನೇಟ್ ಒಪ್ತಾ ಇಲ್ಲ ಸರ್, ಹಂಗೆ ಮಾತಾಡಬೇಡಿ, ರೈಸ್ ಆಗ್ಬೇಡಿ ಅಂತ ನಿಮಗೆ.
ಇಲ್ಲ ಹಂಗಿಲ್ಲ, ಅದು ಭಾಸ್ಕರ್ ಆತರ ಒಪ್ತಾ ಇಲ್ಲ ಅಂತ ಅಲ್ಲ, ಅಲ್ಲ ಆತರ ಒಪ್ತಾ ಇಲ್ಲ ಅಲ್ಲ, ಪ್ಲೀಸ್ ನಾನು ಹೇಳಿ ಕೇಳಿ,
ಒಂದ್ ನಿಮಿಷ ರೀ, ನಾನು ಅವ್ರಿಗೆ ಮಾತಾಡ್ತಿದ್ದೀನಿ ರೀ, ನಾನು ಅವ್ರಿಗೆ ಮಾತಾಡ್ತಾ ಇದ್ದೀನಿ ರೀ, ನೀವ್ ಯಾಕೆ ಸೆಂಟ್ರಿಗೆ?
ಅಯ್ಯೋ
ಇಲ್ಲ, ಅವ್ರ
ಮಿಸ್ಗೈಡ್ ಆಗೋದ್ ಬೇಡ,
ಮಾತಾಡಕ್ಕೆ ಇಲ್ಲ.
ಅವ್ರ ಅವ್ರ ಜೋರ್ ಧ್ವನಿ ಬೇಕಿಲ್ಲ ನಮ್ಗೆ, ಅವರ ಜೋರ್ ಧ್ವನಿ ನಮಗ್ ಬೇಕಿಲ್ಲ,
ಮಿಸ್ಗೈಡ್ ಆಗೋದ್ ಬೇಡ. ನಾನ್ ನಿಮ್ಮ ಹತ್ರ ನಾನ್ ನಿಮ್ಮ ಹತ್ರ
ಸರ್.
ಅವರ
ಚೆನ್ನಾಗಿ ಮಾತಾಡಿಲ್ಲ
ಇರಪ್ಪ,
ಜೋರ್ ಧ್ವನಿ ನಮಗ್ ಬೇಕಿಲ್ಲ.
ಸಾಹೇಬ್ರಿಗೆ.
ಏ ಇರ, ಏನ್ ಮಾತಾಡ್ತಾರೆ ಮಾತಾಡ್ಲಿ, ಮಾತಾ ಇರು ರಾಘವೇಂದ್ರ.
ನಾವೇನ್ ಮಾತಾಡ್ತಾ ಇದೀವಿ
ಏನ್ ನಾವೇನು ಕೇಳಂಗೆ ಇಲ್ಲ ಅವ್ರಿಗೆ, ಅರ್ಥ ಆಯ್ತಾ?
ಸರ್? ಈಗ ನಿಮ್ ಭಾಷೆ ಆಗಿದ್ರೆ ನಿಮ್ಮ ಹತ್ರ ಇಟ್ಕೊಳ್ಳಿ ಸರ್, ನಮಗ್ ಬೇಡ, ನಮಗ್ ಬೇಡ, ಅದು
ನಮ್ ಭಾಷೆ ಇರೋದೇ ಹಂಗೆಪ್ಪ, ಅರ್ಥ ಆಯ್ತಾ? ಭಾಷೆ ಹೇಳ.
ಏ ಈ ಮಾತು ವಾಪಸ್.
ನಮಗ್ ಬೇಡ.
ಏ ಏನು ಒಬ್ಬ ಮತ್ತೆ
ಯಾಕೆ ಯಾಕೆ ರೋಪ್ ಆಗ್ತೀರಿ? ಯಾಕೆ ರೋಪ್ ಆಗ್ತೀರಿ? ಯಾಕೆ ರೋಪ್ ಆಗ್ತೀರಿ? ಪೊಲೀಸ್ ದೌರ್ಜನ್ಯಕ್ಕೆ ಪೊಲೀಸ್ ದಬ್ಬಾಳಿಕೆಗೆ, ಪೊಲೀಸ್ ದಬ್ಬಾಳಿಕೆಗೆ, ಪೊಲೀಸ್ ದೌರ್ಜನ್ಯಕ್ಕೆ, ಪೊಲೀಸ್ ದಬ್ಬಾಳಿಕೆಗೆ, ಪೊಲೀಸ್ ದೌರ್ಜನ್ಯಕ್ಕೆ, ಪೊಲೀಸ್ ದಬ್ಬಾಳಿಕೆಗೆ, ಪಾದಯಾತ್ರೆಗೆ ಅಡ್ಡಿ ಉಂಟು ಮಾಡ್ತಿರುವ ಶಿವಕುಮಾರ್ ಅವರಿಗೆ, ಪಾದಯಾತ್ರೆಗೆ ಅಡ್ಡಿ ಉಂಟು ಮಾಡ್ತಿರುವ ಶಿವಕುಮಾರ್ ಅವರಿಗೆ, ಪಾದಯಾತ್ರೆಗೆ ಅಡ್ಡಿ ಉಂಟು ಮಾಡ್ತಿರುವ ಶಿವಕುಮಾರ್ ಪೊಲೀಸ್ ದಬ್ಬಾಳಿಕೆಗೆ,
ಅಣ್ಣ ಕೇಳೋದಕ್ಕಪ್ಪ, ನಿನ್ ಗೊತ್ತಿದೆ ನನ್ನ ಭಾಷೆ, ನೀನ್ ಕೆಟ್ಟದ್ದೇ ನಾನು ಮಾತಾಡಿದ್ದೀನಿ
ಹಕ್ಕನ್ನು ಹತ್ತಿಕ್ಕುತ್ತಿರುವ ಪೊಲೀಸರಿಗೆ, ಒಳ ಮೀಸಲಾತಿ ಹೋರಾಟದ ಹಕ್ಕನ್ನು ಹತ್ತಿಕ್ಕುತ್ತಿರುವ ಪೊಲೀಸರಿಗೆ, ಒಳ ಮೀಸಲಾತಿ ಹೋರಾಟದ ಹಕ್ಕನ್ನು ಹತ್ತಿಕ್ಕುತ್ತಿರುವ ಪೊಲೀಸರಿಗೆ, ಪೊಲೀಸ್
ಸರ್. ಈಗ ಅಲ್ಲಿಂದ ಸೌಜನ್ಯ ಬಂದಿದೆ ಯಾಕಪ್ಪ ಇದೊಂದು
ಅದನ್ನ ನಾನು ಮಾತಾಡ್ತೀನಿ.
ದಬ್ಬಾಳಿಕೆಗೆ, ಪೊಲೀಸ್ ದಬ್ಬಾಳಿಕೆಗೆ, ಪೊಲೀಸ್ ದೌರ್ಜನ್ಯಕ್ಕೆ, ಪೊಲೀಸ್ ದಬ್ಬಾಳಿಕೆಗೆ. Go back, go back, Shivakumar, go back, go back, go back. ಅವ್ರನ್ನ ಕಳಿಸಿ, ನಾವು ನಿಮ್ಮ ಹತ್ರ ಮಾತಾಡ್ತೀವಿ. ಇಲ್ಲ ಇಲ್ಲ ಇಲ್ಲ, ಗೋ ಬ್ಯಾಕ್, ಗೋ ಬ್ಯಾಕ್. ಅವ್ರನ್ನ ಕಳಿಸಿ ಮಾತಾಡ್ತೀವಿ, ಅವ್ರನ್ನ ಕಳಿಸಿ ಮಾತಾಡ್ತೀವಿ.
ಇಲ್ಲ ಇಲ್ಲ ಇಲ್ಲ
Go back, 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 go back. ನಡೆಯಲ್ಲ, ನಡೆಯಲ್ಲ, ಶಿವಕುಮಾರ್ ದೌರ್ಜನ್ಯ ನಡೆಯಲ್ಲ, ನಡೆಯಲ್ಲ, ನಡೆಯಲ್ಲ,
ಯಪ್ಪ, ಒಂದ್ ನಿಮಿಷ ಕೊಡೋಣ.
ನಡೆಯಲ್ಲ, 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 ನಡೆಯಲ್ಲ.
ಒಂದ್ ನಿಮಿಷ ಬ್ರದರ್, ಭಾಸ್ಕರ್ ಬ್ರದರ್, ಒಂದ್ ನಿಮಿಷ.
ಭಾಸ್ಕರ್ ಅವರೇ, ಭಾಸ್ಕರ್ ಅವರೇ, ದಯಮಾಡಿ ಯಾರು ಮಾತಾಡಿ, ಬಿಡಿ, ಏನು ಬೇಡ.
ಒಂದ್ ಹಲೋ ಹಲೋ ಹಲೋ
ನಿಮಿಷ.
ಆನ್ ಮಾಡಿ ಅಲ್ಲಿ ಅದು ಆನ್ ಆಫ್ ಆಗಿದೆ, ಆಫ್ ಆಗಿದೆ.
ಹಲೋ,
ಅವ್ರ ಹೆಂಗಿದ್ರೆ ನಾವ್ ಹೆಂಗ
ಮೈಕ್ ಆನ್ ಮಾಡಿ.
ನಿಮಿಷ ಇರಿ ಬ್ರದರ್.
ನಾವ್ ಹೆಂಗಂಗ ಇದ್ದೀವಿ.
ಅಣ್ಣ ಅಣ್ಣ ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದ್ ನಿಮಿಷ, ಸೈಲೆಂಟ್.
ಏ, ಒಂದ್ ನಿಮಿಷ ಇರ್ರಿ, ಇರ್ರಿ ಒಂದ್ ನಿಮಿಷ.
ನಮ್ದು
ಒಂದ್ ನಿಮಿಷ ಗಲಾಟೆ ಮಾಡ್ಕೊಳ್ಳೋದಲ್ಲ ಬ್ರದರ್, ಗಲಾಟೆ ಮಾಡ್ಕೊಳ್ಳೋದಲ್ಲ. ಒಂದ್ ನಿಮಿಷ, ಏನ್ ಮಾಡ್ಬೇಕಂತಿದ್ರಿ ಇಲ್ಲಿ ಕೇಳ್ರಿ ಇಲ್ಲಿ ಒಂದ್ ನಿಮಿಷ.
ಅಣ್ಣ, ಆಫ್ ಆಗಿದೆ. ಇಲ್ಲ, ಮೈಕ್ ಮೈಕ್ ಆನ್ ಮಾಡ್ರಿ.
ಒಂದು ನಿಮಿಷ,
ಮೈಕ್ ಆನ್ ಮಾಡ್ರಪ್ಪ, ಮೈಕ್ ಆನ್ ಮಾಡ್ರಿ.
ಒಂದು ನಿಮಿಷ ಇರಿ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಇರಿ, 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 ಇರಿ,
ಏ, ಮೈಕ್ ಆನ್ ಮಾಡ್ರಪ್ಪ, ಮೈಕ್ ಆನ್ ಮಾಡ್ರಿ, ಮೈಕ್.
ಒಂದು ನಿಮಿಷ.
ಏ ಅಣ್ಣ, ಒಂದ್ ನಿಮಿಷ ಇರ್ರಪ್ಪ.
ಅವ್ರು ಯಾರ ಅವರೇ ಕಂಡ್ರೆ ನಮ್ಗೆ ಅಪಾಯ, ನಮ್ಮವರೇ ಅಪಾಯ.
ಭಾಸ್ಕರ್ ಭಾಸ್ಕರ್
ಒಂದ್ ನಿಮಿಷ, ಸೈಲೆಂಟ್ ಆಗಿರಿ, ಸೈಲೆಂಟ್ ಆಗಿರಿ,
ಅವೆಲ್ಲ ಬೇಡ, ಅವೆಲ್ಲ ನಮ್ದು ಏನೇನು ಬೇಡ.
ಏ, ಮೈಕ್ ಆನ್ ಮಾಡ್ರಿ ಲಾರಿನ.
ಸೈಲೆಂಟ್ ಆಗಿರಿ.
ಮೈಕ್ ಯಾರು ಆಫ್ ಮಾಡಿದ್ದು?
ಒಂದು ನಿಮಿಷ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಬೆಂಗಳೂರವರೆಗೂ ಇದೆ.
ಎಲ್ಲಿಗೂ ಖಂಡಿತ ನಾವು
ನೀವ್ ಇಲ್ಲ ಟಿಕೆಟ್ ಯಾಕೆ ಮಾಡ್ತಾ ಇದ್ದೀರಾ? ನೀವ್ ಯಾಕೆ ಇಲ್ಲ ತಿಕ್ತಿದ್ದೀರಾ? ಒಂದ್ ನಿಮಿಷ, ಏ ಇರ್ರಿ ಇರ್ರಿ ಸರ್, ಒಂದ್ ನಿಮಿಷ.
ಈಗ
ನಿಮಗೆ ಶವಯಾತ್ರೆ ಮಾಡಬಾರ್ದು ಅಂತ ಕಾನೂನಿನ ಯಾವ ಸೆಕ್ಷನ್ ಅಲ್ಲಿ ಅದು ನಿಮ್ಗೆ ಅಡ್ಡಿ ಇದೆ ಹೇಳಿ?
ಅದಕ್ಕೆ ಅವಕಾಶ ಇಲ್ಲ.
ಎಲ್ಲಿ ನಮಗ್ ಕೊಡಿ, ಕೊಡಿ.
ನಿಮ್ಗೆ ಕೊಡ್ತೀವಿ, ಆಯ್ತು, ಅದಿಲ್ಲ ಅವಕಾಶ ಇಲ್ಲ. ನೀವು ಬೇರೆ ಮಾಡಿ.
ಇಲ್ಲ, ನಾವ್ ಅದಿಲ್ದೆ ಇಲ್ಲಿ ಹೋಗೋದೇ ಇಲ್ಲ, ನಾವಿಲ್ದೆ ಹೋಗೋರೇ ಅಲ್ಲ ಇಲ್ಲಿಂದ.
ಈಗ ಸರ್
ನೀವೇನ್ ಬೇಕಾದ್ರೂ ಮಾಡಿ.
ನೀವು ಮಾಡಿ ಹೋರಾಟ, ನೀವು ಇಟ್ಕೊಂಡಿರೋ ಮಾತಾ ಮಾ ಕೇಳಿ ಭಾಸ್ಕರ್, ನಮ್ದು ಒಂದ್ ಸ್ವಲ್ಪ ರಿಕ್ವೆಸ್ಟ್ ಕೇಳಿ, ನಮ್ದು ನಮ್ದು ಕೇಳಿ.
ಯಾವ ಕಾರಣಕ್ಕೂ ಸರ್. ಇಲ್ಲೇ ಒಂದ್ ನಿಮಿಷ ಒಂದ್ ನಿಮಿಷ ನನ್ನ ಮಾತು ಕೇಳಿ ಸರ್, ನಿಮ್ಮ ಮಾತು ಕೇಳಕ್ ಬಂದೇ ಇಲ್ಲ ನಾವು.
ನಿಮ್ದು ಹೋರಾಟ ಅಲ್ಲಿಗೆ ಏನ್ ತಲುಪಿಸ್ಬೇಕೋ ನಾವು ತಲುಪಿಸ್ತೀವಿ.
ಕಾನೂನು ಮೀರಿದಾಗ ಮಾತ್ರ ನಿಮ್ಮ ಮಾತು ನಾವು ಕೇಳ್ತೀವಿ ಸರ್.
ನಿಮ್ ಮೆಸೇಜ್ ಅನ್ನ ನಾವು ತಲುಪಿಸೋ ವ್ಯವಸ್ಥೆ ನಾವು ಮಾಡ್ತೀವಿ.
ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಪ್ಲೀಸ್, ಕೇಳಿಸ್ಕೊಳ್ಳಿ. ನಿಮ್ಮ ಬಗ್ಗೆ ವೈಯಕ್ತಿಕವಾಗಿ ನಮ್ಗೆ ದ್ವೇಷ ಇರುತ್ತಾ?
ಖಂಡಿತ ಇಲ್ಲ ಅನ್ನ.
ನಾವೇನೋ ನಿಮ್ಮ ಮುಖ ನೋಡಿರ್ತೀವಿ ಇಲ್ಲಿವರೆಗೂ.
ಈಗ
ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ಕಾನೂನಿನ ಸಣ್ಣ ತೊಡಕು ಒಂದು ಸೂಜಿ ಮೊನೆ ಎಷ್ಟಾದ್ರೂ ಕೂಡ ನೀವ್ ಏನ್ ಬೇಕಾದ್ರೆ ಕಾನೂನು ಆಕ್ಷನ್ ತಗೊಳ್ಳಿ, ನಾವು ಕಾನೂನು ಮೀರೋರಲ್ಲ. ಕಾನೂನು ಇತಿಮಿತಿಯಲ್ಲಿ ನಮ್ಮ ನೋವನ್ನ ಸರ್ಕಾರಕ್ಕೆ ದಾಟಿಸೋ ಕೆಲಸ ನಮ್ದು. ತಾವು ದಯವಿಟ್ಟು ಅದಕ್ಕೆ ಅದೇ ಇಲ್ಲ ಇಲ್ಲ ಬೇಡ.
ನಾವು ತಲುಪಿಸ್ತೀವಿ. ಅದು ನಿಮ್ ಮೆಸೇಜ್ ಏನಿದೆಯಲ್ಲ, ನಿಮ್ ಬಗ್ಗೆ ತೀವ್ರತೆ ಏನಿದೆಯಲ್ಲ, ನಿಮ್ಮ ಹೋರಾಟ ತೀವ್ರತೆ ನಾವು ತಲುಪಿಸೋ ಬಗ್ಗೆ.
ನಮ್ಮ ಹೋ ನಮ್ಮ ಹೋರಾಟ ಸೆಂಟ್ರಲ್ ಮಾತಾಡ್ಬೇಡ್ರಯ್ಯ.
ಪ್ಲೀಸ್.
ನಮ್ಮ ಪ್ರಕ್ರಿಯೆ ಏನಿದೆ, ನಮ್ಮ ರೂಪ ಏನಿದೆ, ನಾವು ಅದ್ರಲ್ಲಿ ದಾಟಿಸೋದಕ್ಕೆ ನಮ್ಮ ಡಿಸಿಷನ್ ಇದೆ, ಆಯ್ತಲ್ಲ?
ಒಂದೆರಡು ನಿಮಿಷ ನೀವು ಮಾತಾಡ್ಬಿಟ್ಟು
ಅವ್ರು ನಮ್ಮವರು ಸರ್, ಯಾರು ಗೊತ್ತಾ ನಮ್ಮವರು? ನಮ್ಮ ನೋವನ್ನು ಯಾರು ಅರ್ಥ ಮಾಡ್ಕೊಳ್ತಾರೆ ಅವ್ರು ಮಾತ್ರ ನಮ್ಮವರು.
ಎಲ್ಲರೂ ನಿಮ್ಮವರೇ,
ಇಲ್ಲ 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 ಇಲ್ಲ, ಒಂದ್
ನಾವು ನಿಮ್ಮವರೇ, ನೀವು ನಮ್ಮವರೇ.
ನೀವು ಮಾತಾಡಿ, ನೀವು ಮಾತಾಡಿದ್ಮೇಲೆ ಒಂದೆರಡು ನಿಮಿಷ ಇರು, ಅವರೇ ಬಿಡ ಮೇಡಮ್.
ನಿಮಿಷ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ನಿಮ್ಗೆ ನಿಮ್ಗೆ ಕೆಲವು ಅರ್ಥ ಆಗಿಲ್ಲ ಅಂದ್ರೆ ನಾನು ಹೇಳ್ತೀನಿ, ಕೇಳಿಸ್ಕೊಳ್ಳಿ ಒಂದ್ ನಿಮಿಷ. ಸಮಾಜ ಕಲ್ಯಾಣ ಇಲಾಖೆ ಸಚಿವನೇ ನಮ್ಮವನು, ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾನೆ. ಆಹಾರ ಸಚಿವ ಇಲಾಖೆ ಸಚಿವ ನಮ್ಮವನು, ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾನೆ. ಅಬಕಾರಿ ಇಲಾಖೆ ಸಚಿವ ನಮ್ಮವನು, ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾನೆ. ಸಿದ್ದರಾಮಯ್ಯ ನಾನು ದಲಿತ ಅಂತಾನೆ, ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾನೆ. ನಮ್ಮವರೇ ಅನ್ಯಾಯ ಮಾಡ್ತಾ ಇರೋದು. ನಮ್ಮ ಹೋರಾಟ ಕೂಡ ನಮ್ಮವ್ರ ವಿರುದ್ಧನೇ, ಬೇರೆಯವ್ರ ವಿರುದ್ಧ ಅಲ್ಲ. ನಮ್ಮ ಹಕ್ಕಿಗಾಗಿ ನಾವು ನಮ್ಮವ್ರ ಹತ್ರ ಆಗ್ರಹಿಸ್ತಾ ಇದೀವಿ ಹೊರತು ಬೇರೆಯವ್ರ ಹತ್ರ ಅಲ್ಲ. ಬೇರೆಯವ್ರ ಮನೆ ಬಾಗಿಲಿಗೆ ಹೋಗುವಂತ ಅವಕಾಶ ಇಲ್ಲ. ನಮ್ಮವರೇ ಅನ್ಯಾಯ ಮಾಡ್ತಾ ಇದ್ದಾರೆ, ಅವ್ರ ವಿರುದ್ಧನೇ ನಮ್ಮ ಹೋರಾಟ. ದಯವಿಟ್ಟು ಅವಕಾಶ ಮಾಡ್ಕೊಳ್ಳಿ, ತಡಿಬೇಡಿ ಪ್ಲೀಸ್.
ನೀವು ಮಾತಾಡ್ಕೊಂಡ್ರಿ, ನೀವು ಮಾತಾಡಿ ಒಂದೆರಡು
ಪ್ರೊಟೆಕ್ಷನ್ ನಿಮ್ಗೆ ಏನ್ ಬೇಕೋ ಅವಕಾಶ.
ಪ್ರೊಟೆಕ್ಷನ್ ಅಗತ್ಯ ಇಲ್ಲ ಸರ್, ನಾವ್ ಯಾರಿಗೂ
ನಿಮಿಷ ಮಾತಾಡಿ. ಒಂದ್ ನಿಮಿಷ ಒಂದ್
ನಾನು
ತೊಂದರೆ ಕೊಡಲ್ಲ.
ನಿಮಿಷ ನೀವು ಮಾತಾಡ್ಬಿಡಿ,
ಮಾತಾಡ್ಲಾರ ಹೋಗ್ಲ.
ಮಾತಾಡಿ.
ಮಾತಾಡ್ಕೊಡ್ರಿ ನೀವು ದಯಮಾಡಿ.
ಈಗ ಒಂದ್ ನಿಮಿಷ ಇಲ್ಲಿ ಕೇಳ್ರಿ ಇಲ್ಲಿ. ಏ ಅಡ ಎಲ್ಲ.